Hi friends, welcome back to my channel Diya creations. ನಾನಿವತ್ತು ನಿಮಗೆ ಒಂದು ಹೊಸ ಡಿಸೈನ್ನ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೆ ನಾನು ಈ ಥರ ಆರೆಳೆ ದಾರಕ್ಕೆ ಬೀಡನ್ನ ಪೋಣಿಸಿಟ್ಕೊಂಡಿದ್ದೀನಿ. ಒಂದೇ ಒಂದು ಥರ ಕಾಪರ್ ಬೀಡನ್ನ ಯೂಸ್ ಮಾಡ್ತಿದ್ದೀನಿ. ಟೆನ್ ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಹಾಗೆಯೇ ನಾನು ಸ್ಯಾರಿ ನೋಡಿ ಫುಲ್ ಕಾಪರ್ ಜಾರಿ ಬಂದಿದೆ, ಪರ್ಪಲ್ ಕಲರ್ದು ಬಾರ್ಡರ್ ಬಂದಿದೆ, ಡಾರ್ಕ್ ಪರ್ಪಲ್. ಇದನ್ನ ಈಗ ಸ್ಟಾರ್ಟ್ ಮಾಡೋಣ, ಯಾವ ಥರ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ಈಗ ಟೂ ಟೈಮ್ ಲಾಕ್ ಮಾಡ್ಕೊಳ್ಳೋಣ. ಯಾವುದು ಡಿಸೈನ್ ಸ್ಟಾರ್ಟ್ ಮಾಡುವಾಗ ಟೂ ಟೈಮ್ ಲಾಕ್ ಮಾಡ್ಕೋಬೇಕು, ಬಿಚ್ಕೊಳೋ ಚಾನ್ಸಸ್ ಇರೋದಿಲ್ಲ. ಹಿಂದೆ ಇರೋ ನಾಟ್ನ ಲಾಸ್ಟಿಗೆ ಗಮ್ ಪೇಸ್ಟ್ ಮಾಡಿಬಿಡಿ. ಇಲ್ಲಿಂದ ಒನ್ ಟು ಟೂ ಚೈನ್ ಹಾಕ್ತೀನಿ. ಒನ್ ಟೈಮ್ ದಾರ ಸುತ್ತಕೊಂಡು ಹಾಫ್ ಇಂಚಷ್ಟು ಗ್ಯಾಪ್ಗೆ ಡಬಲ್ ಕ್ರೋಶ ಮಾಡ್ತೀನಿ, ಎರಡರಲ್ಲೊಂದು ಎರಡರಲ್ಲೊಂದು. ಇಲ್ಲಿ one two three three chain ಹಾಕ್ತೀನಿ. ಹಾಗೆ ಒನ್ ಟೈಮ್ ದಾರ ಸುತ್ತಕೊಂಡು ಇಲ್ಲಿ ಮತ್ತೆ ಡಬಲ್ ಕ್ರೋಶನ ಮಾಡ್ತೀನಿ. ಇಲ್ಲಿ ಒಟ್ಟು ಐದು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳೋಣ. ಡಬಲ್ ಕ್ರೋಶ ಮಾಡೋದು ಗೊತ್ತೇ ಇರುತ್ತೆ, ಗೊತ್ತಿಲ್ಲ ಅಂದರೆ ಒಂದು ಸಲ ನೋಡ್ಕೊಳ್ಳಿ. ಸೂಜಿ ಮೇಲೆ ಒಂದು ಟೈಮ್ ದಾರ ಸುತ್ಕೋಬೇಕು, ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡಬೇಕು. ಈ ಥರ ಡಬಲ್ ಕ್ರೋಶ ಮಾಡಿ ಮತ್ತೆ ಒಂದು ಟೈಮ್ ದಾರ ಸುತ್ತಕೊಂಡು ಹಾಫ್ ಇಂಚಸ್ ಗ್ಯಾಪ್ಗೆ ನೀಡಲ್ ಹಾಕಿ ಮತ್ತೆ ಒಂದು ಡಬಲ್ ಕ್ರೋಶ ಮಾಡಿ ಮತ್ತು ತ್ರೀ ಚೈನ್, ಮತ್ತು ಅದೇ ಟೂ ಚೈನ್ಗೆ ಐದು ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಫೈವ್ ಇಷ್ಟಾದಮೇಲೆ ಮತ್ತೆ ಒನ್ ಟೈಮ್ ದಾರ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶ, ಹಾಫ್ ಇಂಚಸ್ ಗ್ಯಾಪ್ಗೆ ಕರೆಕ್ಟಾಗಿ ನೋಡಿ ನೀಡಲ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಈಗ ಮೂರು ಆರ್ಚ್ ಆಗಿದೆ. ಇಲ್ಲಿ ಒಂದು ಮತ್ತೆ ಪಕ್ಕ ಹಾಫ್ ಇಂಚಷ್ಟು ಗ್ಯಾಪ್ಗೆ ಡಬಲ್ ಕ್ರೋಶ ಮಾಡಿ ಬ್ಯಾಕೆ ಟರ್ನ್ ಮಾಡ್ಕೊಳ್ತೀನಿ. ಬ್ಯಾಕೆ ಟರ್ನ್ ಮಾಡಿಬಿಟ್ಟು ಇಲ್ಲಿ ಒಂದೊಂದಕ್ಕೆ ಒಂದೊಂದು ಸಿಂಗಲ್ ಕ್ರೋಶನ ಮಾಡ್ತೀನಿ. ಒಂದೊಂದು ಕಂಬದ ಮೇಲೂ ಕೂಡ ಒಂದೊಂದು ಸಿಂಗಲ್ ಕ್ರೋಶನ ಮಾಡೋಣ. ಟೈಟಾಗಿ ಮಾಡ್ಕೊಳ್ಳಿ, ಲೂಸ್ ಏನು ಬಿಡಬೇಡಿ. ಸಿಂಗಲ್ ಕ್ರೋಶ ಮಾಡಿ ಲಾಸ್ಟಿಗೆ ಇಲ್ಲಿ ತ್ರೀ ಚೈನ್ ಮಾಡಿರ್ತೀವಲ್ಲ ಫಸ್ಟಿಗೆ, ಅಲ್ಲಿಗೂ ಕೂಡ ಕಂಬ ಸಾರಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಇಲ್ಲಿ ಫೋರ್ ಚೈನ್ ಹಾಕ್ಬಿಟ್ಟು ಇಲ್ಲಿ ನೋಡಿ, ಈ ಕಡೆ ಫಸ್ಟ್ನೇ ಕಂಬದ ಮೇಲೆ four chain three chain gap ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ ಫೋರ್ ಚೈನ್ನ. ಮತ್ತು ಇಲ್ಲಿ ಒನ್ ಟೂ ಟೂ ಹಾಕಿ ಒಂದು ಲಾಕ್ ಮಾಡ್ಕೊಳ್ಳಿ. ಹಾಗೆ ಒಂದು ಇನ್ನೂ ಒಂದು ಕಂಬ ಸಾರಿ ಚೈನ್ ಹಾಕ್ಕೊಳ್ಳಿ. ಒಟ್ಟು ಫಸ್ಟು ಟೂ ಚೈನ್ ಹಾಕ್ತೆ, ಆಮೇಲೆ ಒಂದು ಬೀಡ್ ಹಾಕ್ತೆ, ಮತ್ತು ಒಂದು ಚೈನ್ ಹಾಕ್ತೆ. ಈಗ ಇಲ್ಲಿ ಫಸ್ಟಿಗೆ ತ್ರೀ ಚೈನ್ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಈಗ ಇದನ್ನು ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳೋಣ. ಫ್ರಂಟಿಗೆ ಟರ್ನ್ ಮಾಡಿಬಿಟ್ಟು ಇಲ್ಲಿ one two three three chain ಹಾಕ್ತೀನಿ. ಇದನ್ನ ಕೂಡ ಲಾಕ್ ಮಾಡ್ತೀನಿ. ಲಾಕ್ ಮಾಡಿಬಿಟ್ಟು ಮತ್ತೆ ಒಂದು ಬೀಡನ್ನ ತಗೊಳ್ತೀನಿ. ಇಲ್ಲಿ ನೋಡಿ, ಇದೇನು ಫೋರ್ ಚೈನ್ ಗ್ಯಾಪ್ ಇದೆಯೋ ಅಲ್ಲಿಗೆ ನೀಡಲ್ ಹಾಕಿ ದಾರ ತಗೊಂಡು ಎರಡರಲ್ಲೊಂದು ಮತ್ತು ಒಂದು ಬೀಡ್ ಹಾಕ್ಕೊಳ್ಳಿ ಮಧ್ಯಕ್ಕೆ, ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು. ಇಲ್ಲಿ ತ್ರಿಬಲ್ ಕ್ರೋಶನ ಮಾಡ್ತಿದ್ದೀನಿ ನಾನು. ಮತ್ತು ತ್ರೀ ಚೈನ್ ಹಾಕಿ ಇಲ್ಲಿ ಲಾಕ್ ಮಾಡ್ಕೊಳ್ಳಿ ಬೀಡನ್ನ ಮೇಲೆ, ಅದನ್ನ ಲಾಕ್ ಮಾಡಿ ಪಿಕೌಟ್ ಆಗುತ್ತೆ. ಮತ್ತು ಒಂದು ಈ ಬೀಡ್ ಮಧ್ಯ ಬರಬೇಕು ಅಂದರೆ ನೋಡಿ, ಇಲ್ಲ ಫಸ್ಟಿಗೆ ಇಲ್ಲ ಲಾಸ್ಟಿಗೆ ಬರಬೇಕಂದ್ರೆ ಫಸ್ಟಿಗೆ ತೊಗೋಬೇಕು, ಲಾಸ್ಟಿಗೆ ಬರಬೇಕಂದ್ರೆ ಲಾಸ್ಟಿಗೆ ತೊಗೋಬೇಕು. ಮಧ್ಯ ಬರಬೇಕಂದ್ರೆ ಒನ್ ಟೈಮ್ ದಾರ ಸುತ್ತಕೊಂಡು ಇದನ್ನು ಮಧ್ಯಕ್ಕೆ ಹಾಕ್ಕೊಂಡು ಇನ್ನೊಂದು ಸಲ ಸುತ್ತಕೊಂಡು ನೋಡಿ ಇದನ್ನು ಹಿಂದೆ ಬಿಟ್ಟು ಒಂದು ಲಾಕ್ ಮಾಡಿ ಮತ್ತು ಇನ್ನೂ ಒಂದು ಸಲ ಲಾಕಿಗೆ ಮುಂದೆ ತಗೊಳ್ಳಿ. ಹೀಗೆ ಮಾಡಿದರೆ ಮಧ್ಯ ಬರುತ್ತೆ. ಮತ್ತು ತ್ರೀ ಚೈನ್ ಲಾಕ್. ಈಗ ಇಲ್ಲಿ ಎಷ್ಟು ಕಂಬಗಳು ಇಡ್ಸುತ್ತೋ ಅಷ್ಟು ಕಂಬಗಳನ್ನ ಹಾಕೊಳ್ಳೋಣ. ನೋಡಿ, ಇಲ್ಲಿ ಒಟ್ಟು ಎಂಟು ಬೀಡ್ಗಳನ್ನ ಹಾಕ್ಕೊಂಡಿವಿ, ನಾಲ್ಕು ನಾಲ್ಕು ಎಂಟು. ಇಲ್ಲಿ ಫಸ್ಟಿಗೆ ತ್ರೀ ಚೈನ್ ಹಾಕಿ ಬೀಡ್ ಹಾಕ್ಕೊಂಡ್ವಲ್ಲ ಅದು ಸು ಕೂಡ ಕೌಂಟ್ ಮಾಡ್ಕೊಳ್ಳಿ, ಕಂಬ ಅಂತಾನೆ ಪಿಕೌಟ್ ಮಾಡಿದ್ದೀವಿ, ಅದು ಕೂಡ ಅದು ಕೂಡ ಸೇರಿ ಎಂಟು ಎಂಟು ಕಂಬ ಆದಮೇಲೆ ಮತ್ತು ಒನ್ ಟೈಮ್ ದಾರ ಸುತ್ಕೊಳ್ತೀನಿ ಅಲ್ಲಿಂದನೇ. ಇಲ್ಲಿ ನೋಡಿ, ಇದೇನು ಇಲ್ಲಿ ಡಬಲ್ Krosha ಗ್ಯಾಪ್ ಇದೆಯೋ ಅಲ್ಲಿಗೆ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ Krosha ಮಾಡ್ತೀನಿ. ಸೇಮ್ ಇದೇ ಥರ ಐದು ಮಾಡ್ಕೊಳ್ಳಿ. ಇಲ್ಲಿ ಸಾರಿ ಆರು ಮಾಡ್ಕೋಬೇಕು. ಎಲ್ಲ ಕಂಬದಲ್ಲೂ ತ್ರೀ ಚೈನ್ ಹಾಕಿ ಆಮೇಲೆ ಐದು ಕಂಬಗಳನ್ನ ಹಾಕ್ಕೊಳ್ತೀವಿ. ಹಾಗಾಗಿ ಇಲ್ಲಿ ತ್ರೀ ಚೈನ್ ಹಾಕೋದಿಲ್ವಲ್ಲ, ಹಾಗಾಗಿ ಆರು ಕಂಬಗಳನ್ನ ಮಾಡ್ಕೊಳ್ಳಿ. ಆರಾಯಿತು. ಮತ್ತು ಒಂದು ಟೈಮ್ ದಾರ ಸುತ್ತಕೊಂಡು ಈ ಥರ ಇಲ್ಲಿ ಮತ್ತೆ three chain, five double crochet.
ಅಲ್ಲಿ ಇದಾಗ್ಬೇಕು, ಇಲ್ಲಿ ಚೆನ್ನಾಗಿ ಬಿಟ್ಟಿರ್ಬೇಕು ಶೆಡ್ ಹತ್ರ.
ಈಗ ಇಲ್ಲಿ one two three three chain ಹಾಕ್ತೀನಿ. ಆಮೇಲೆ ಮತ್ತೆ ಟೂ ಟೈಮ್ ದಾರ ಸು ಸೊ ಒನ್ ಟೈಮ್ ದಾರ ಸುತ್ತಕೊಂಡು ಈ ಥರ ಲಾಕ್ ಮಾಡ್ತೀನಿ, ಡಬಲ್ ಕ್ರೋಶನ ಮಾಡ್ತೀನಿ. ಈಗ ನೋಡಿ ಇಲ್ಲಿ ಯಾಕೆ ಅಂದರೆ ಇದು ಕುಚ್ಚಿಗೋಸ್ಕರ ಜಾಗ ಬಿಟ್ಟೆ ನಾನು. ಕುಚ್ಚು ಬೇಡ ಅನ್ನೋರು ಸೀದಾ ಇದನ್ನೇ ಹಾಕ್ಕೊಂಡೋಗಿ, ಕುಚ್ಚು ಬೇಕು ಅನ್ನೋರು ಈ ಥರ ಮಾಡ್ಕೊಳ್ಳಿ. ಒಂದೇ ಸ್ಟೆಪ್ಪಲ್ಲಿ ಈ ಥರ ಮಾಡೋದು ಚೆನ್ನಾಗಿದೆ ಅನಿಸುತ್ತೆ, ಸಿಂಗಲ್ ಸ್ಟೆಪ್ಪಲ್ಲಿ ಮುಗ್ದೋಗುತ್ತೆ. ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ತ್ರೀ ತ್ರೀ ಚೈನ್ ಹಾಕಿ ಮತ್ತೆ
ಏನ್ ಇದು ಬೀಗ ಹಾಕಿ ಮಳೆ ಕುತ್ಕೊಂಡಿದ್ದ. ಏನ್ ಒಳಗಿದ್ರು ಇರಲ್ಲ, ಹೊರಗೆ.
ಮತ್ತು ಇಲ್ಲಿ ಮೂರು ಸ್ಲ್ಯಾಂಟಿಂಗ್ ಆರ್ಚ್ನ ಮಾಡ್ಕೊಳ್ಳಿ.
ಎಲ್ಲ ನಮ್ಮ ಐದ್ ಜನದ ಅವನ ಒಬ್ನೇ, ಅವನ ಒಬ್ನಲ್ಲೇ ಐತೆ ಅಂತ. ಐದ್ ಜನದ ಭಾಗ ಅವನೊಂದೇ ಭಾಗ, ಅವನ ಒಬ್ನೇ ಸಮ. ಏನ? ಅದಕ್ಕೆಲ್ಲ ನೀರ್ ಹಾಕ ಇಲ್ಲಿ ಕೆಳಗಡೆ ಇದಾವಲ್ಲ, ಅದನ್ನ ಹೋಗಿ ಅಲ್ಲಿ ನೀರು.
ನೋಡಿ ಸೇಮ್ ಇದೇ ಥರ ಮೂರು ಸ್ಲ್ಯಾಂಟಿಂಗ್ ಆರ್ಚ್ನ ಮಾಡಬೇಕು. ಆ ನಂತರ ಈ ಕಡೆ ಆರ್ಚ್ಗೆ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ತಗೋಬೇಕು. ಇದೀಗ ನೋಡಿ ಇಷ್ಟು ಕಂಪ್ಲೀಟ್ ಆಗಿದೆ, ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ಇಷ್ಟ ಆಯಿತು. ಇದನ್ನು ಈಗ ಫುಲ್ ಕಂಪ್ಲೀಟ್ ಮಾಡೋಣ. ಇದೇ ಥರ ಸೇಮು ಇಲ್ಲಿ ಮಧ್ಯ ಗ್ಯಾಪ್ ಬಿಟ್ಟಿದ್ದೀವಲ್ಲ, ಅಲ್ಲಿಗೆ ಕುಚ್ಚನ್ನ ಕಟ್ಟಬೇಕು. ಕುಚ್ಚು ಬೇಡ ಅನ್ನೋರು ಬರೀ ಆರ್ಚ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾನೀಗ ಸೇಮ್ ಇದೇ ಯಾವ ಥರ ತೋರಿಸ್ಕೊಟ್ಟಿದ್ದೀನೋ ಇದೇ ಥರ ಫುಲ್ ಕಂಪ್ಲೀಟ್ ಮಾಡಿ ತೋರಿಸ್ಕೊಡ್ತೀನಿ. ಓಕೆ, ಇದೀಗ ಫುಲ್ ಕಂಪ್ಲೀಟ್ ಆಗಿದೆ ನೋಡಿ, ಈ ಥರ ಬಂದಿದೆ. ಫುಲ್ ಎಳೆದು ಕಂಪ್ಲೀಟ್ ಆದಮೇಲೆ ಇಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಕುಚ್ಚನ್ನ ಕಟ್ಟಿ ಫೈನಲಾಗಿ ಯಾವ ಥರ ಇರುತ್ತೆ ಅಂತ ನೋಡ್ಕೊಳ್ಳೋಣ. ಈಗ ಕುಚ್ಚು ಕೂಡ ಕಟ್ಟಿ ಕಂಪ್ಲೀಟ್ ಆಗಿದೆ, ಈ ಥರ ಕಾಣಿಸ್ತಿದೆ ನೋಡಿ. ತುಂಬ ಸಖತ್ತಾಗಿ ಬಂದಿದೆ ಡಿಸೈನ್ ಅಂತೂ, ಸಿಂಪಲ್ ಆಗಿದೆ, ಹೆವಿ ಆಗಿಲ್ಲ, ತುಂಬ ಚೆನ್ನಾಗಿದೆ. Thank you, bye bye.